Hi friends, welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಬೆಳಿಗ್ಗೆ ಜಲ್ದಿನ ಎದ್ದು ನಮಾಜ್ ಮಾಡಿಕೊಂಡು ಕುರಾನ್ ಓದಿ ತಸ್ಬಿ ಓದಿ ಇವಾಗ ನನ್ನ ಡೈಲಿ ರೂಟೀನ ನಾನು ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ. ನಮ್ಮ ಮನೆಯವರು ಜಲ್ದಿನ ಎದ್ಬಿಟ್ಟಾರೆ ಇವತ್ತು. ಜಲ್ದಿನ ಪೇಂಟ್ ತೆಗಿತೀನಿ, ಇದನ್ನು ಸಾಮಾನೆಲ್ಲ ತೆಗಿತೀನಿ, ಪೇಂಟ್ ಹೊಡಿತೀನಿ ಅಂತಂದು ಸ್ವಲ್ಪ ಹೊತ್ತು ಸುಮ್ಮ ಇರಿಪ್ಪ, ಆಮೇ ಕಡೆ ಹಚ್ಚುವಂತಿಂತೀರಿ ನೀವು, ಸ್ವಲ್ಪ ಚಹಾಗಿ ಎಲ್ಲ ಮಾಡ್ಕೊಂಡು ಕುಡಿತೀವಿ. ಮತ್ತು ಆ ಹುಡುಗಿ ಅಡುಗೆ ಮಾಡಕ್ಕೆ ನಿಂದಿರ್ತೈತಿ ರೀ, ಅದು ಪಟ ಪಟ ಒಂದಿಟ್ಟು ಏನರ ಮಾಡಿ ಈ ಕಡೆ ಇಟ್ಬಿಡವ ಅಂತ ಹೇಳ್ತೀನಿ. ಇದು ಯಾಕೋ ನಿನ್ನೆ ಚಲೋ ಮಾಡಿದ್ರಿಪ್ಪ, ಇದು ಏನಾಗೈತೆ ಅನ್ನೋ ಗೊತ್ತಿಲ್ಲ. ಇದು ಗ್ಯಾಸ್ ಈ ಕಡೆ ಅಲ್ದು ಈ ಕಡೆ ಯಾರು ಮಾಡ್ತಿದ್ಲ ಅಂತಂದ್ರೆ ಇದು ಸ್ವಲ್ಪ ತೋರಿಸ್ಬೇಕ್ರಿಪ್ಪ. ಇದೆಲ್ಲ ಸೊಟ್ಟಗೈತಿ. ಚಲೋ ಮಾಡಿದ್ರಾಗಂದ್ರೆ ಇದು ಗ್ಯಾಸ್ ಬರ ಆತ್ಬಿಡೈತ್ರಿ. ನಿನ್ನೆ ನಾನು ರೊಟ್ಟಿ ಮಾಡ್ಬೇಕಂತಂದು ಇಲ್ಲೇ ತೊಗೊಂಬಂದಿದ್ದೀರಿ ನಿನ್ನೆ ರೀ. ಫುಲ್ಲು ವಾಸನೆ ಅಂದ್ರೆ ವಾಸನೆ ಬಂದುಬಿಡ್ತ್ರಿ. ನಾನು ಹಚ್ಚಿದ್ದಿಲ್ಲ ಇನ್ನೂ, ಬರೀ ಚಲೋ ಮಾಡಾಕತ್ರ ಅಷ್ಟು ಆಗ್ಬಿಡ್ತ್ರಿ. ಹಾಗಾಗಿ ನಾನು ಏನು ಮಾಡಿಬಿಟ್ಟೆ, ಬಂದ್ ಮಾಡಿ ಇದನ್ನು ಇಟ್ಟು ಆ ಕಡೆ ಮಾಡಿದೆ ರೀ. ಹಾಗಾಗಿ ಈ ಕಡೆನೂ ಅದು ಸ್ವಲ್ಪ ತೋರ್ಸೋ ಮಟ್ಟ ಹಚ್ಚ ಹಚ್ಚಬೇಡ ಅಂತ ಹೇಳ್ತೀನಿ ರೀ ಹುಡುಗಿಗೆ. ಸ್ವಲ್ಪ ಅಡುಗೆ ಮಾಡಲ್ರಿಕಿ, ಆಮೆ ಕಡೆ ಸಾಮಾನು ತೆಗ್ಯಾನಂತ ಅಂತ ಹೇಳ್ತೀನಿ ರೀ. ಹೇಳಿ ಆಮೆ ಕಡೆ ಅದು ಒಂದು, ಆಮೆ ಕಡೆದು ಒಂದು ಹಾಲು ಐತ್ರಿ, ಅದೆಲ್ಲ ಮುಗೀತದ ಅಂತ ಹೇಳಿದ್ರೆ ಮ್ಯಾಲೆ ಮ್ಯಾಲೆ ಅಂತೂ ವಿಚಿತ್ರ ಅರಿಬಿರಿ ವಿಚಿತ್ರ ಸಾಮಾನು ರೀ. ಮ್ಯಾಲಂತೂ ಎಲ್ಲ ಅಲ್ಲಿ ಒಗಾತಿ ಮಾಡ್ಬೇಕಂತಂದ್ರೆ ಏಳು ಹನ್ನೊಂದು ರೀಪ. ಭಾಳ ದಿನ ಆಗಿತ್ತು ಅದನ್ನ ಆ ಕಡೆಲ್ದು ಪೇಂಟ್ ಹಚ್ಚಿಲ್ಲ ರೀ. ಹಂಗಾಗಿ ಹಚ್ಚಿರಿ ಅಂತ ಹೇಳಾಕತ್ತೀನಿ ರೀ ನಾನು. ಇಲ್ಲತ್ತಂದ್ರೆ ಭಾಳ ದಿನ ಬಿಟ್ವಿ ಅಂದ್ರೆ ದರಿದ್ರ ಅಂಟಿಸ್ಕೊಂಡ್ಬಿಡತ್ತಂತ್ರಿ. ಅದೇನೋ ಭಾಳ ದಿನ ಪೇಂಟ್ ಹಚ್ಚೋದು ಬಿಟ್ಬಿಟ್ವಿ ಅಂತಂದ್ರೆ, ಮನೆ ಸ್ವಚ್ಛ ಮಾಡಲಿಲ್ಲ ಅಂತಂದ್ರೆ ದರಿದ್ರ ಬಂದ್ಬಿಡತ್ತೆ ಅಂತ. ಮತ್ತು ದರಿದ್ರ ಹಚ್ಕೊಳ್ಳೋದು ಬ್ಯಾಡ್ರಿ. ಎಲ್ಲ ಅದು ಏನು ಬೇಕೋ ಇಡೋಣ, ಬ್ಯಾಡ ಬೀಸಾಕನ್ರಿ ಆ ಕಡೆ ಹೊರಗೆ ಎತ್ತೀವಿ, ಪೇಂಟ್ ಹಚ್ಚಿರಿ ಅಂತ ಹೇಳೀನಿ ರೀ ಈಗ ಅವ್ರಿಗೆ. ಹ್ಞೂ ಅಂತ ಹೇಳ್ಯಾರಿ. ಅದಕ್ಕೆ ಅದೊಂದು ಸ್ವಲ್ಪ ಅಡುಗೆ ಮನೆ ಅದೆಲ್ಲ ಮುಗಿಸ್ಕೊಂತೀವಿ ರೀ. ಮುಗಿಸ್ಕೊಂಡು ಆಯ್ತು ಅಂತ ಹೇಳಿದ್ರೆ ಸ್ವಲ್ಪ ಒಗಾತಿ ಮಾಡ್ತೀವಿ, ಮ್ಯಾಗಿಂದ ಧೂಳು ಅದೆಲ್ಲ ಜಾಡಿಸ್ತೀವಿ. ನಾಳೆ ಪೇಂಟ್ ಹಚ್ಚಕ್ಕೆ ಬರತ್ತಿ, ಇಲ್ಲತ್ತಂದ್ರೆ ನಾಳೆನೇ ಎಲ್ಲ ಮಾಡ್ಕೊತೀವಿ. ಯಾಕಂದ್ರೆ ನಮಗೂ ಎಲ್ಲ ಒಮ್ಮಕ್ಳೆ ಮಾಡ್ಬೇಕಂದ್ರೆ ಆಗೋಲ್ತ್ರಿಪ್ಪ, ಆರಾಮನ ಉಳಿವಲ್ತ್ರಿ ನಮಗೂ. ಹಂಗೆ ಆಗಕತ್ಬಿಟ್ಟೈತ್ರಿ. ನಿನ್ನೆ ನೆಲ ಯಾವಾಗ ಸಿಗುತ್ತಪ್ಪ ಅಂತನ್ನೋದು ಒಂದು ಚಿಂತೆ. ನಿಜವಾಗ್ಲೂ ಹೇಳ್ತೀನಿ, ನಾನು ನಿನ್ನೆ ರಾತ್ರಿ ಊಟನ ಮಾಡಲಿಲ್ಲ, ನನಗೆ ಅಷ್ಟು ಸುಸ್ತಾಗ್ಬಿಡ್ತ್ರಿ. ಹೋಗಿ ಮಕ್ಕೊಂಡು ನಿದ್ದೆಯಲ್ಲಿ ಬರ್ಬೇಕು ರೀ. ಕಾಲು ಹರಿಯೋದು ಬರೇ ಕಾಲು, ನನಗೆ ಕಾಲು ನೋವು ಒಂದು ಬಿಟ್ರೆ ನನಗೆ ಮತ್ತೇನು ಪ್ರಾಬ್ಲಮ್ ಇಲ್ಲ ರೀ. ಬರೇ ಕಾಲು ನೋವು, ಹಿಂಡ ನೋಸ್ತವ್ರಿ. ಅಷ್ಟು ಸ್ವಲ್ಪ ಇಷ್ಟು ನಿಂತ್ಕೊಂಡು ನಾನು ಕೆಳಗೆ ಕುಂತೀನಿ ಅಂದ್ರೆ ಕಾಲೆಲ್ಲ ಜುಮ್ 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 ಅಂತವ್ರಿ. ವಿಕ್ಸ್ ಸಿಕ್ಸ್ ತೊಗೊಂಡು ಕಸ ಗಸ ಗಸ ತಿಕ್ಲನ ಕಾ ಅಂಗಾಲಿಗೆ ಅನ್ನಿಸ್ತೈತ್ರಿ. ಹಂಗೆ ಸ್ವಲ್ಪನೂ ಸಮಾಧಾನ ಆಗಂಗಿಲ್ಲ ರೀ ಅದು, ಗುದು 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 ಅಂತವ್ರಿ. ಹಂಗಾಗಿ ಅದಕ್ಕೆ ಒಂಥರ ಹೊಟ್ಟೆ ಮೇಲೆ ಹತ್ತಂಗೆ ಆಗ್ಬಿಟ್ಟೈತ್ರಿಪ್ಪ. ಯಾವ್ದಾರ ಒಂದು ಸ್ವಲ್ಪ ಚಲೋ ಹಾಸ್ಪಿಟ್ಲ್ಗಾರ ಹೋಗ್ಬೇಕಾಗೈತ್ರಿ. ನಾನು ಇದೆಲ್ಲ ಮೊದಲು ಮುಗಿಸ್ಕೊಂತೀನಿ ರೀ, ಗ್ಯಾರ್ವಿ ಗಿರ್ವಿ ಮುಗಿಸ್ಕೊಂಡು ಹೋಗಿ ತೋರಿಸ್ಕೊಂಬರ್ತೀನಿ ರೀ.
ಇವಾಗಿಲ್ಲೇ ಚಾ ಹಾಕೊಟ್ಟರಿ, ಚಾ ಕುಡಿತೀವಿ ಎಲ್ಲರೂ.
ಅಯ್ಯೋ, ಬೆಳಿಗ್ಗೆ ಎದ್ದು ಚಾನು ಬಿಸ್ಕಿಟು ತಿನ್ಬೇಡ ಅಂತ ಒಬ್ರು ಕಮೆಂಟ್ ಮಾಡ್ಯಾರ.
ಹೌದಾ?
ಹ್ಞೂ, ಯಾಕೆ ಅದು ಬಿಸ್ಕಿಟ್ ಬಿಸ್ಕಿಟ್ ಅಂತೀರಿ ನೀವು? ಬ್ರೆಡ್ ಬಿಸ್ಕಿಟ್ ಬಿಟ್ಟು ಡ್ರೈ ಫ್ರೂಟ್ಸ್ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ತಿಂದು ರಿಸಲ್ಟ್ ಹೇಳ್ರಿ ನನಗೆ ಆಮೇಲೆ ಅಂತ ಹೇಳಂದು.
ಹ್ಞೂ,
ಹ್ಞೂ, ಸುಸ್ತೆಲ್ಲ ಹೋಕೈತಿ ಅಂತೇಳಂದು.
ನನಗೂ ಹಂಗ ಅನ್ಸತೈತಿ, ನನಗೂ ಹಂಗ ಅನ್ಸತೈತಿ.
ಹಾಂ, ಮತ್ತು ರಾತ್ರಿ ನೆನೆ ಹಾಕ್ಬಿಡ್ರಿ, ಬೆಳಗ್ಗೆ ತಿನ್ನೋಂತ ಒಂದು ನಾಲ್ಕು ನಾಲ್ಕು.
ಆದ ಮಮ್ಮಿ ಬಿಸ್ಕಿಟ್ ಅದು ತಿನ್ಬಾರ್ದು ಅಂತೇಳಿ ಚಾ ಭಾಳ ಕುಡಿತಾರಪ್ಪ ಇವ್ರು.
ಅವು ದುಬಾರಿ ಜಾಸ್ತಿ ಇರ್ತಾವಲ್ಲ. ಹ್ಞೂ, ಏನು ಮಾಡ್ಬೇಕು ಇವ, ಅದು ಚಹಾ ಇದ್ರೆ ಒಂದಿಟ್ಟು ಎನರ್ಜಿ ಬಂದ ಆಕೈತಮ್ಮ. ಊಟ ಮಾಡಕ್ಕೆ ಆಗಂಗಿಲ್ಲಲ್ಲ, ಅವ ಚಹಾ ಕುಡಿದ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಅನ್ಸೈತಿ ಅಂತ ಕುಡಿಯತ್ತೀನಿ ನಾನು.
ಹ್ಞೂ
ಅದು ನೋಡಿ ಎಷ್ಟು ಡೇಂಜರ್ ಐತಿ ಚಾನು, ಚಾನ ಅಷ್ಟು ಡೇಂಜರ್ ಐತಿ.
ಹೌದು.
ಹ್ಞೂ, ಹ್ಞೂ ಇಲ್ಲಿ ನೋಡ್ರಿ ಇವಾಗ ಒಳಗಿನವೆಲ್ಲ ಸಾಮಾನು ಹೊರಗೆ ಬರ ಹತ್ತಿರ ಈಗ ಅಷ್ಟು. ಅಲ್ಲೊಂದು ಸ್ವಲ್ಪ ಅಡುಗೆ ಮಾಡಕತ್ತಾರ ಹುಡುಗರು. ಆತ ನಮ್ಮ ಈಗ ಅಡಿಗೆ ಯಾರಿಪ್ಪ?
ಇಲ್ಲ ಇನ್ನ.
ನೀ ಏನು ಮಾಡತ್ತಿ ಅರ್ಷ?
ಒಗ್ಗರಣೆನ ಒಂದ ಮಾಡಿದೆ ನಾನು.
ಹಾಂ, ಬ್ರೆಡ್ ಆಮ್ಲೆಟ್. ಹ್ಞೂ, ಬ್ರೆಡ್ ಆಮ್ಲೆಟ್ ಮಾಡಕತ್ತ ಅಂತಕಿ. ಈಗಿದೇನು ಪಲ್ಯ ಆಗ್ಬೇಕಂತ, ಸಾರು ಆಗ್ಬೇಕಂತ್ರಿ. ಅನ್ನ
ಒಗ್ಗರಣೆ ಐತಿ, ಸಾರೊಂದು ಅನ್ನೊಂದು ಮಾಡಿಬಿಡ್ತೇನೆ ವಾ ಪಟಕ್ಕನ ಅಂತಂದು.
ಅನ್ನನ ಮಾಡಿಬಿಡು, ಬಿಸಿ ಅನ್ನ. ಹ್ಞೂ, ಮಾಡಿಬಿಡು. ಆ ಇನ್ನೊಂದು ಕುಕ್ಕರ್ ಐತಲ್ಲ, ಅದ್ರಾಗ ಇಟ್ಬಿಡತ್ತ ಹೋಗ್ಲಿ ಅನ್ನಕ್ಕೆ. ಹಾಂ, ಏನು ಬೇಕಮ್ಮ ನಿನ್ಗೆ? ಫುಲ್ದಾನಿ ಚುಚ್ಚುಗ ಬೇಕಾ? ಹ್ಞೂ, ನಮ್ಮ ಅರ್ಶಿಯ ನೋಡ್ರಿಪ್ಪ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ಲು ರೀ. ಏ ನನಗೆ ಅಷ್ಟು ಇವು
ತಿನ್ನು.
ಅದಾವ ಇನ್ನೂ ಒಳಗೆ?
ಇಲ್ಲ.
ಹಾಂ, ಮತ್ತು ಒಂದು ಸಣ್ಣ ಪ್ಲೇಟ್ ಕೊಡು, ನಾ ಪ್ಲೇಟ್ನ ಹಾಕೊಂಡು ಕೊಡ್ತೀನಮ್ಮ. ಹಬ್ಬ ಎಲ್ಲಿ ಹೋದ್ರ?
ಗೊತ್ತಿಲ್ಲ.
ಹ್ಞೂ, ನನಗೊಂದು ಪ್ಲೇಟ್ ನೋಡಿ ಹಾಕಿ ಕೊಟ್ಬಿಡು.
ಇಲ್ಲಿ ನೋಡ್ರಿಪ್ಪ, ಇವಾಗ ಎಲ್ಲ ಪಳಿ ಅದೆಲ್ಲ ಸಾಮಾನು ಅದೆಲ್ಲ ತಗೊಂಡಿರಿ. ಇಲ್ಲಿದೆಲ್ಲ ಅನ್ನಕ್ಕಿಟ್ಟಿದ್ದೆ ರೀ ನಾನು. ಪಲ್ಯ ಸಾರು ಅದೆಲ್ಲ ಆಗಿತ್ತು, ಒಗ್ಗರಣೆನ ನಾಷ್ಟ ಅದೆಲ್ಲ ಮಾಡಿದ್ವಿ. ಅನ್ನಕ್ಕಿಟ್ಟಿದ್ದೆ ಇದೆಲ್ಲ. ಇವಾಗ ಇದು ಕೆಳಗೆ ಅದೆಲ್ಲ ಐತಲ್ರಿ ಸಾಮಾನು, ಇದೆಲ್ಲಾನು ತಗೊಂಡ್ಬಿಡೋಣ್ರಿ. ಇವಾಗ ಜಗ್ಗಿ ಮಣ್ಣು ಮಣ್ಣು ಆಗಿಬಿಟ್ಟೈತ್ರಿಪ್ಪ ಪಳಿ ಮ್ಯಾಗೆಲ್ಲ. ಇಲ್ಲಿ ನೋಡ್ರಿ, ಅಲ್ಲೆಲ್ಲ ಹೊರಗೆ ತೊಗೊಂಡು ಹೋಗಿಟ್ಟಿವ್ರಿ ಸಾಮಾನು. ಪಪ್ಪ ಇಲ್ಲೇ ಪೇಂಟ್ ಕಲ್ಸಿದಾರ, ಮತ್ತು ಅದ ಕಲರ್ ಕಲರ್ ಕಲ್ಸಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಸಾಮಾನು ಇಟ್ಟಿವಿ. ಇಲ್ಲಿ ಅರ್ಶಿಯ ಕೆಲಸ ಮಾಡತ್ತಾಳೆ, ಇಲ್ಲಿ ಮಮ್ಮಿನೂ ಕೆಲಸ ಮಾಡತ್ತಾರ.
ಇವು ಮಣಿ ತೊಳೆವು, ಮಣಿ ತೊಳೆವು, ತೊಳ್ಯಾಕೈತೆ ಅವನ್ನ.
ಹ್ಞೂ
ಒಂದು ಸಾಮಾನು ಏನಾದ್ರೂ ಇದಾತಂದ್ರ, ಮಿಸ್ ಆತಂದ್ರ ನಿಮ್ಮ ದಾದಿಗೆ ನಿದ್ದೆ ಹತ್ತಂಗಿಲ್ಲ ಅಂತ ಬೆಳ್ ಬೀಳ್ತಾನ.
ಹೌದು ಮತ್ತೆ.
ಹಾಂ, ಎಲ್ಲಿ ಹೋತದ ಸಾಮಾನು, ಎಲ್ಲಿ ಹೋತದ? ನಮ್ಮ ಸಬ್ಸ್ಕ್ರೈಬರ್ ನೋಡಿದ್ರ, ನಮ್ಮ ಫ್ರೆಂಡ್ಸ್ ನೋಡಿದ್ರ ಬೇಕಾಯ್ತು ಅಷ್ಟು ಇಟ್ಕೊಂಡು ಬೇಡ ಇದ್ದತ್ತ ಚೆಲ್ಲಿ ಬಿಡಲ್ಲ ಒಂದು ಇದ್ರಾಗ ಇಡ್ರಿ ಅಂತ ಅವ್ರಂತಾರ.
ಹ್ಞೂ
ದಾದಿಮ್ಮ ನೋಡಿದ್ರ ಹಾಂ ಹಾಂ ನನ್ನ ಸಾಮಾನು ಎಲ್ಲ ಮುಂದೆ ಇಲ್ಲ, ಅವೆಲ್ಲ ಏನದಾವ ಯಾರ ತೊಗೊಂಡ್ದು ಅಂತಂದು ಅವ್ರಂತಾರ. ಏನು ಮಾಡ್ಬೇಕು ಹೇಳಿ? ಅದಕ್ಕೆ ಅಲ್ಲಿ ಎಲ್ಲ ಮುಂದಿಟ್ಟು ನೋಡಮ್ಮ ಇಲ್ಲಿ.
ಹ್ಞೂ, ಚಲೋ ಆತು ಬಿಡ್ವಾ.
ನೋಡ್ಕೆ ನೋಡ್ಕೆ ಕರೆಕ್ಟಾಗಿರಿ.
ಎಲ್ಲ ಇದ್ರ ಕಾಣಕತ್ತಾವ.
ಹಾಂ, ಕಣಕತ್ತವಿಲ್ರಿ.
ಹಾಂ, ಏನು ಮಿಸ್ ಆಗಿಲ್ಲ.
ಇಲ್ಲ ತ ನಿಮ್ಗೆ ಬೇಡ ಬೆಳ್ತಾನೆ ಇದು ಹತ್ತಂಗಿಲ್ರಿ.
ಹತ್ತಂಗಿಲ್ಲ ಬೇ.
ಹಾಂ
ಒಂದು ಹೊತ್ತಂದ್ರೆ ನಿದ್ದೆ ಹತ್ತಂಗಿಲ್ಲ ನನ್ಗೆ.
ಹಾಂ, ಮತ್ತೆ ರೀ ಅದಕ್ಕೆ ಎಲ್ಲ ಇಲ್ಲೇ ಅದ ತಗೊಮ್ಮ, ಏನು ಮಿಸ್ ಮಾಡಂಗಿಲ್ರಿ. ಎಲ್ಲ ಖಾಲಿ ಮಾಡಿದ್ ನೋಡ್ರಿ, ಖಾಲಿ ಖಾಲಿ ಎಲ್ಲ. ಮಳಿ ಮಳಿ ನೋಡ್ರಿ ಇಲ್ಲಿ ಬೆಳೆ ಬಡ್ದು ಬಡ್ದು ಬಡ್ದವು. ಇವನ್ ಹಾಕಾಕ ಪಳಿ ಹಾಕಾಕ್ರಿ. ಎಲ್ಲ ಧೂಳ ಜಾಡ್ಸ್ಬೇಕು. ಆರಿಪ ಜಾಡ್ಸಾಕತ್ತಾಳ್ರಿ. ಏನು ಮಾಡಾಕತ್ತೀವ?
ಹ್ಞೂ
ಹಾಂ, ಜಾಡ್ಗುಡ ಕಸ್ಮರಿ ಕೊಡ್ಲೇನ?
ಬೇಡ, ಇದ ಚೆನ್ನಾಗಿದೆ.
ಅದೇ ರೀ ಹಬ್ಬಕ್ಕೆ ಹತ್ತಿಸ್ಬಿಡ ಮೇಲೆ ಹತ್ತಿಸನ್ ಮ್ಯಾಲಿಂದ ಹಚ್ಕೊಂತ ಬಂದ್ಬಿಡ್ಲಿ.
ಅಲ್ಲಿ ಭಾಳ ಜಾಡ್ಗಳ ನೋಡಿಲ್ಲಿ.
ಅಷ್ಟೊಂದು ಸೈಡ್ನಾಗ ಇಟ್ಕೊಂಡ. ಹ್ಞೂ, ಎಲ್ಲ ತೆಗೆದು ಬಿಡಮ್ಮ. ನೋಡೋಣ ಜಾಡ್ಗಳು ನೋಡೋದೆ. ಅಯ್ಯೇ ವಿಚಿತ್ರ ಜಾಡ್ಗಳು ಐತ್ ಬಿಡು, ತೆಗೆದು ಬಿಡಮ್ಮ ಎಲ್ಲ. ನಮ್ಮ ಮನೆಯವ್ರ ಮೇಲೆ ಹತ್ತಾರ ಈಗ. ಹತ್ತೆಲ್ಲ ಕೆಳ ದಾಬ್ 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 ಅಂತಂದು ಒಗ್ಯಾಕತ್ತಾರ. ಏನದಾವ ಏನೈತೆ ನೋಡ್ರಿ. ಎಲ್ಲ ಮೊಹರಮ್ ಏನೋ ಇದ್ದಿರ್ಬೇಕ್ರಿ ಓಸ ಮೊಹರಮ್ ಹಚ್ಚಾವು. ಪಳಿ ಅಂತ ತಂಬಮ್ಮ ಪಳಿ ಹಾಕಿಡ್ಬೇಕಂತ ನೋಡ್ರಿ. ಅಷ್ಟು ಅಟ್ಟದ ಮ್ಯಾಗಿನ ಸಾಮಾನು ರೀ ಇವು. ಏನು ಸದ ಇಲ್ಲಿ ಏನೈತ್ರಿ ಎಲ್ಲ ಬಾಯ್ದಾಗೈತೇನ್ರಿ ಇಲ್ಲಿ?
ಹ್ಞೂ.
ಪೇಂಟಿನ ಡಬ್ಬಿ ಕೊಡ್ತೀವಿ, ಪೇಂಟ್ ಹಚ್ಕೊಂಡ ಬಂದ್ಬಿಟ್ರಿ ಅಲ್ಲಿ ಮ್ಯಾಲೆ. ಒಂದು ಕಡೆ ದುಂಡ ಮಾಡ್ರಿ, ಒಂದು ಇದನ್ನು ಕೊಡ್ತೀನಿ, ಬಕೆಟ್ ಕೊಡ್ತೀನಿ, ಅದ್ರ ತುಂಬ ಬಂದೈತ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೊಂದು ಪಡಿ ಹಾಕಿದ್ರೆ ಕರೆಕ್ಟ್ ಆಕಿತ್ತ, ಅಷ್ಟೇ ಕರೆಕ್ಟ್ ಆತ್ರಿ ಅದು. ಇಲ್ಲೆಲ್ಲ ಪೇಂಟ್ ಹಚ್ಚತ್ತಾರ, ಧೂಳೆಲ್ಲ ಜಾಡಿಸ್ಕೊಂಡು. ಇಲ್ಲೊಂದು ರೂಮ ಆಗ್ಬಿಡ್ತೈತೆ ನೋಡ್ರಿ ಮಸ್ತ್.
ನೋಡ್ರಿ, ಇದೆಲ್ಲ ಕಸ ಇಲ್ಲಿ ಮ್ಯಾಗಿಂದ್ರಿ, ಇದು ಅಟ್ಟದ ಮ್ಯಾಗಿಂದ ಓಟು ಕಸ ರೀ ಇದು. ಇದನ್ನೆಲ್ಲ ಕಸ ದುಂಡ ಮಾಡಿದ್ ಮಾಡೋಣ್ರಿ. ಅಲ್ಲೆಲ್ಲ ಇಟ್ಟದ್ವೆಲ್ಲ ತೆಗ್ದೀವ್ರಿ. ಅಷ್ಟನ್ನು ಖಾಲಿ ಮಾಡಿ ಮಾಡಿ ಅದ್ರ ಮ್ಯಾಗ ಒಂದು ಇದನ್ನು ಹಚ್ಬಿಟ್ಟೀನಿ ರೀ. ಪೇಂಟ್ ಹಚ್ಚಾಕತ್ರಿ ಈಗ ಇವ್ರು. ಇದು ಕಸ ಹೊಡಿರನ್ರಿ ಈಗ ಇದನ್ನು? ಏನು ಆಮೇಲೆ ಹೊಡಿಲ್ರಿ? ನಾ ಇದನ್ನು ತರ್ಬೇಕ್ರಿ ಇಲ್ಲಿ. ಇಲ್ಲಿ ಬ ಇದು ಬಾಂಡ್ಯದ ಸ್ಟ್ಯಾಂಡ್ ಇತ್ತಲ್ರಿ, ಸಣ್ಣದೈತ್ರಿ ಅದು. ಅದಕ್ಕೆ ಸ್ವಲ್ಪ ದೊಡ್ಡದು ತೊಗೊಂಬಂದು ಎಲ್ಲ ಸಾಮಾನನ್ನು ಒಂದು ಅರ್ಧ ಅದ್ರಾಗ ಹೋಗಂಗನ ದೊಡ್ಡದ ತೊಗೊಂಬರ್ಬೇಕಂತಂದು ಹೇಳ್ರಿ. ಈಗ ದೊಡ್ಡದು ಸ್ಟ್ಯಾಂಡ್ ತೊಗೊಂಬಂದು ಹಾಕಿಬಿಡ್ತೀವಿ ಈಗ ಅಲ್ಲಿ. ಈ ಥರ ಕಲರ್ ಮಾಡಿದ್ರೆ ಮೊದಲು ಹಸಿರು ಇತ್ತು, ಅದ ಒಳಗೆ ಹಚ್ಚಿರಲ್ಲ ಅದ ಕಲರ್ ಇದು. ಹೌದನ್ರಿ. ಇಲ್ಲಿ ಬಂತು ನೋಡ್ರಿಪ್ಪ ಸ್ಟ್ಯಾಂಡ್. ಆರಿಪರಿಗೆ ದಾದಿಮ್ಮ ಕೂಡಿಸಿ ಕಳಿಸಿದ್ದೆ ರೀ, ಹೋಗ್ಬಿಟ್ರು ನೀವು ತೊಗೊಂಬೋರಿ ಅಂತ ಅಂದು ತೊಗೊಂಬಂದ್ರಿ. ದೊಡ್ಡೈತಿ, ಚಲೋ ಐತಳ ಆರಿಪ್ಪ ಇದು. ಎಲ್ಲ ವಾಟಿ ಗ್ಲಾಸ್ ಗೀಸ್ ಎಲ್ಲ ಇದ್ರೊಳಗೆ ಹೋಗ್ಬಿಡ್ತಾವ್ರಿ ಈಗ. ಇಲ್ಲ ತಂಗ ಕೆಳಗೆ ಒಂದು ಅರ್ಧ ಮ್ಯಾಗ ಒಂದು ಅರ್ಧ ಸಾಮಾನಾಗಿದ್ದು ನಮ್ಮ. ಇವೆಲ್ಲ ಪ್ಲೇಟ್ ಹಾಕವ ನೀವು, ತಾಟು ಪ್ಲೇಟ್ ಹಾಕವ ನೀವು. ಇವ್ರಿಗೆ ಹಬ್ಬ ಅಕ್ಕ ತಂಗಿ ಇಬ್ರಿಗೆ ಏನು ಸಮಾಧಾನ ಆಗೋಲ್ಲ ತಿನ್ನೋ ಮಟನ. ಅಷ್ಟು ಮ್ಯಾಕಮ್ಮ
ಹಿಂಗಂದ್ರೆ ಕುಂದಿರ್ತೈತದು.
ಹ್ಞೂ ಕೆಳಗೆ ಹಾಕ್ಬೇಕು, ಕೆಳಗೆ
ಇಲ್ಲ ಗ್ಯಾಸ್ ಇರ್ತಲ್ಲ,
ಇಟ್ಲ ಕೆಳಗೆ ಹಾಕ, ಕರೆಕ್ಟ್ ಆಕತಿ.
ಹೆಂಗ ಕೆಳಗೆ ಬರಲ್ಲ.
ನಮ್ದು ಎಲ್ಲಿತ್ತು ಮೊದಲ?
ಹಾ,
ಹಾಂ, ನಮ್ಮ ಮೊದಲೆಲ್ಲಿತ್ತು?
ನಮ್ದ ಇಲ್ಲಿತ್ತು.
ಹಾಂ
ಹಿಡಿ
ಹ್ಞೂ
ಎಲ್ಲಿತ್ತಂತ ಫಸ್ಟ್
ಹ್ಞೂ ಎಲ್ಲಿತ್ತು ನೋಡ್ರಿ.
ಇಲ್ಲಿತ್ತು.
ಅಲ್ಲಿ ಮಳೆ ಎಲ್ಲೈತಿ?
ನಡಿ ಇಲ್ಲಿ
ಮತ್ತು ಮ್ಯಾಲೆ ಐತಿಲ್ಲ ಅಲ್ಲಿ, ಅಲ್ಲಿ ಮ್ಯಾಲೆ ಐತಲ್ಲ,
ಎಲ್ಲೈತಿ? ಮತ್ತ ಅಲ್ಲೇ ಹಾಕಿದ್ ನಾವು, ಮತ್ತೆ ಅಲ್ಲೇ ಹಾಕಿದ್ವಿ ನಾವು.
ಅಲ್ಲೇ ಹಾಕು.
ಅಯ್ಯಯ್ಯ,
ಅಯ್ಯ ಅಲ್ಲೇ ಅಲ್ಲಮ್ಮ, ನಡಕ್ಕೆ ಹಾಕಿದ್ನ ಅಷ್ಟ, ನಡಕ್ಕಷ್ಟು ಹಾಕಿದೈತಲ್ಲ ಅದೊಂದು.
ಹಾ
ಹಾಂ ಅದನ್ನ ಹ್ಞೂ ಹ್ಞೂ ಹ್ಞೂ
ತಗೋ ಸಾಕ ಸಾಕಿರ್ಬೇಕ.
ನಾ ಎಲ್ಲ ಹಾಕಿ ಸುಮ್ಕೊಂಡ್ರಿ ನೀವು. ಹ್ಞೂ ಈಗ ಈ ಕಡೆ ಅದು ಗೋಡೆ ಹಚ್ಚಿದ್ರು ಒಂದು, ಆಮೇಲೆ ಇಲ್ಲಿ ಹಚ್ಚಕತ್ತಾರ ಈಗ. ಇವತ್ತು ಈಗ ನೋಡ್ರಿ ಸ್ಟೂಲ್. ಅಯ್ಯೋ ಇದ್ರ ಮ್ಯಾಗ ಮುಸ್ತೀನಿ ತಡ್ರಿ, ಇಲ್ಲಿ ಡ್ರಮ್ಮಿನ ಮೇಲೆ ಮುಸ್ತೀನಿ ತಡ್ರಿ. ಈಗ ಇವು ಎಲ್ಲ ಗೂಣ್ರಿ, ಗೂಣಿಗೆ ಆರಿಪ್ಪ ಹಚ್ಚಕತ್ತಾಳ್ರಿ ಈಗ. ಅವರಪ್ಪ ಎಲ್ಲಿ ಯಾರೋ ಮನೆ ತೋರಿಸಿ ಬರ್ರಿ ಅಂತ ಕರೆದ್ರೆ ಏನ್ರಿ ಹೋದ್ರಿ ಅವ್ರು.
ಈಕೆ ಹಚ್ಚಕತ್ಲರಿ. ಇದೊಂದು ಗಾಡಿ ಮುಗೀತ್ರಿ, ಇದು ಪೂರ ಏಕ.
ಇಲ್ಲಿ ಮತ್ತೆ ಬೇರೆ ಕಲರ್ ಬರ್ತೈತೆ.
ಹಾಂ, ಇದು ಬೇರೆ ಕಲರ್ ಬರ್ತೈತ್ರಿ ಇಲ್ಲಿ. ಈಗ ಇದೊಂದು ಗಾಡಿ ಉಳಿತ್ರಿ. ಆಮೇಲೆ ಕಡೆ ಈ ಟ್ರೆಜರಿ ಒಂದು ತೆಗಿಬೇಕ್ರಿ ಇಲ್ಲಿ ಹಿಂದೆ. ಇದನ್ನೊಂದು ಸ್ವಲ್ಪ ಧೂಳ ಜಾಡಿಸ್ಕೊಂಡು ಟ್ರೆಜರಿ ಎಲ್ಲ ಒರೆಸಿ ಪೇಂಟ್ ಹಚ್ಚಿದ ಮೇಲೆ ಹಿಂದೆ ಸರ್ಸೋದ್ರಿ.
ಜಾಡ್ಗುಣ ಅಂತಾರ.
ಜಗ್ಗಾಗೈತೆ ಅಮ್ಮ.
ಚಕ್ಕಿ.
ಅವು ಮೇರಮ್ ಹಚ್ಚಿದ ಮೇಲೆ ಒಂದು ಟ್ರೆಜರಿ ಒಂದು ಎರಡು ತೆಗ್ಯಾನಂತ ಬಾರಿಪ್ಪ.
ಹಾಂ, ನಾನು ಊಟ ಮಾಡ್ತೇನೆ, ನೀವು ಊಟ ಮಾಡಿದೆ?
ಊಟ ಮಾಡ್ತೀಯ ನೀನು? ಊಟ ಮಾಡು. ಇಲ್ವಾ, ಉಂಡಿಲ್ಲ ನಾನು. ಬೆಳಗ್ಗೆ ಒಗ್ಗರಣೆ ಅನ್ನ ಉಂಡಿದ್ದು ನಾನು.
ನಾನು ಅದು ತಿಂದಿಲ್ಲ ನೋಡಿ.
ಟೈಮ್ ಎರಡೂವರೆ ಆತ್ರಿ, ಹೊಟ್ಟೆ ಹಸುವಾಗತ್ರಿ. ಹಂಗಾಗಿ ಅಮ್ಮಾರಿಗೆ ಊಟ ಕೊಟ್ಟು ನಾವು ಊಟ ಮಾಡ್ಕೋತೀರಿ. ಈಕಿ ಮಜ್ಜಿಗೆ ಅನ್ನ, ಆಮೇಲೆ ಕಡೆ ಅಲಸಂದಿ ಕಾಳು ಪಲ್ಯ ನಮ್ಮ.
ಹ್ಞೂ.
ಹ್ಞೂ, ನಾನು ಅನ್ನ ಸಾರು, ಆಮೇಲೆ ಕಡೆ ಅಲಸಂದಿ ಕಾಳು ಪಲ್ಯ ಊಟ ಮಾಡತ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಯಾವಾಗ ಊಟ ಮಾಡಿ ಅದು ಒಣಗ್ತಂದ್ರೆ ಮಣಿ ಗಿಣಿ ಎಲ್ಲ ತೊಗೊಂಬಂದಿಟ್ಟು ಸಾಮಾನು ಇಟ್ಬಿಡ್ತೀನಿ ಮೇಲೆಲ್ಲ ತೆಗೆದು. ಎಷ್ಟೋ ತನ ಹೋದವ್ರು ಈಗ ಬಂದ್ರು ಬಾ ನಿಮ್ಮಪ್ಪ. ನಾನು ಮಕ್ಕೊಂಡು ನಿದ್ದೆ ಬಿಡೈತೆ ನನಗೆ ರೀ. ಇದು ಎಂಥ ಕಲರ್ ರೀ? ಹಸಿರು ಇಲ್ಲ ಏನಿಲ್ಲ ಅಲ್ಲಿದೆ. ಇದು ಯಾವ್ದು ರೀ ಕಲರ?
ಯಾವ್ದ್ರ
ಯಾವ್ದಾದ್ರು ಒಂದು ಕಲರ್ ಮಾಡಿಬಿಡ್ತೀರಿ ಎಲ್ಲ ಪೇಂಟ್ ಕುಡಿಸ್ಕೊಂಡ.
ಏ ಬ್ಲೂ ರೀ, dark grey.
ಹಾಂ, Dark ಗ್ರೀನಾ?
Grey.
Grey?
Dark grey mummy.
ಹಾಂ ಹಾಂ, ಡಾರ್ಕ್ ಗ್ರೇ ಚಲೋ ಆತ್ ಬಿಡ್ರಿ.
ಹಾ,
ಈ ಥರ ಕಲರ್ ಇದ್ದದ್ದು ಈ ಕಡೆ ಮಾಡಿದ್ರಿ, ಈ ಗೋಡೆಗೆ ಮಾಡಿದ್ರಿ. ಈ ಥರ ಕಲರ್ ಇತ್ತದ ಅಲ್ಲಿ.
ಡಾರ್ಕ್
ಈಗ ಇಲ್ಲಿದ್ದದಕ್ಕೆ ಈ ಕಲರ್ ಒಟ್ಟು ಉಲ್ಟಾ ಮಾಡಿದ್ರ ನಮ್ಮ ಮತ್ತೆ ಸರ.
ಅಬ್ಬ ಗ್ರೇ ಕೈತೋ ಬೂದಿ ಕಲರ್.
ಹ್ಞೂ
ಇದು ಡಾರ್ಕ್ ಬೂದಿ ಅನ್ನ ಹಂಗಾದ್ರ.
ಏ ಡಾರ್ಕ್
ಡ್ರಾ ಡಾರ್ಕ್ ಗ್ರೇ.
ಹಾಂ, ಏನೈತನೋ ಹೋಲ್ ಬಿಡು.
ಏನಂತ
ಏನು ರೋಟ್ ಒಂದು ಹಚ್ಚಕತ್ತಾರಿಲ್ಲ ಸಾಕು ಆ ಕಡೆ. ಇವಾಗ ಟೈಮ್ ಅಲ್ಲಿ ಐದು ಗಂಟೆ ಆಗಿ ಹೋತ್ರಿ. ಇಲ್ಲೈತಿ ಟೈಮ್ ಕೆಳಗಿಟ್ಟಾರಿ. ಚಾನ ಬಿಸ್ಕಿಟ್ ಕೊಡಕತ್ತವ್ರಿಪ್ಪ ನಮ್ಮ ಮಕ್ಳು. ಚಾ ಮಾಡಿದ್ರಿ, ಮತ್ತು ಬಿಸ್ಕಿಟ್ ಹರಿದು ಕೊಟ್ಟಾರ ಇಲ್ಲಿ. ಬಿಸ್ಕಿಟನ್ನು ತಗೋರಿ ಅಂತಂದು ಅರ್ಶಿಣ ತೊಗೊಂದ್ಲ ರೀ. ಬರ್ರಿ ಚಾ ಕುಡಿ ಬರ್ರಿ, ಕೈ ತಕೊಂಬರ್ರಿ. ಇಲ್ಲಿ ನೋಡ್ರಿ ಅರ್ಧ ಸಾಮಾನು ಅಷ್ಟು ಒಳಗಿಟ್ಟಿವಿ. ಇದೊಂದು ಕ್ಯಾನ್ ಹೊರಗಿಟ್ಕೊಂಡಿದ್ದೀರಿ ನೀರು ಕುಡಿಯಾಕ. ಊಟ ಗೀಟ ಮಾಡಿದ್ರೆ ಮತ್ತು ನೀರು ಕುಡಿಯಕ್ಕೆ ಬೇಕಂತ ಮತ್ತು ಚಾ ಕುಡಿದ್ರಿ. ಈಗ ನೋಡ್ರಿ ಸಾಮಾನು ತೆಗಿಯಕತ್ತಾರ ನಮ್ಮ ನೀರು ಹೋಗ್ಬೇಕ್ರಿ ಈಗ. ಟೈಮ್ ಆತಂದ್ರೆ ಅಮ್ಮ ನಿಲ್ಲಂಗಿಲ್ಲ ರೀ, ಐದು ಗಂಟೆ ಆತಂತಂದ್ರೆ ಹೋಗಂಬರಿ ಬಾ, ನನಗೆ ಮೊದಲು ಕುಂದ್ರಿಸಿ ಬಂದು ನೀವು ಮಾಡ್ಕೊಂತ್ರಿ ಅಂದ್ರೆ ಹ್ಞೂ ಮಾ ಅಂತ ಅಂದು ಹೊಂಟಿವ್ರಿ. ಈಗ ಹೋಗಿ ಕುಂದ್ರಿಸಿ ಬಂದಿರಿ. ಈಗ ಅಮ್ಮ ಕಸ ಹೊಡೆದು ಹಾಸ್ಕೊಟ್ರಿ. ಈಗ ಸಾಮಾನು ಹೋಗ್ಬೇಕು ನಮ್ಮ ಮನೆಯವ್ರಿಗೆ ಗಾಡಿ. ಅಯ್ಯೋ ತೊಗೊಂಡೋಗ್ಯಾರನ್ರಿ ಗಾಡಿ ರೀ. ಗಾಡಿ ಮೇಲೆ ಒಯ್ಯನ್ರಿ ಅಂತ ಹೇಳಕತ್ತೀನಿ ರೀ, ಮೊಮ್ಮಕ್ಳು ಹೋಗ್ಬಿಡ್ತಾವ ಅಂತಂದು. ಅಲ್ಲಿ ನಿಂತೈತ್ರಿ ಗಾಡಿ. ಎಲ್ಲಿ ಹೋದ್ರಮ್ಮ ಅಪ್ಪ? ಹೋದ್ರನ ನಮ್ಮ ಅರ್ಶಿ ಎಲ್ಲ ಬಾಂಡೆ ತೊಗೊಂಬಂದಿಡಾಕತ್ಲ. ಇದ್ರಾಗ ಇದು ಸೊಪ್ಪು ಬರ್ಕ ಸೊಪ್ಪು ಖಾರ ಪುಡಿ ಹಾಕಿ ನಮ್ಮ ಇದ್ರ ಅವಾಗ ಸ್ವಲ್ಪ ಕೈ ಆಡ್ಬಿಟ್ರೆ ಸಾಕು, ಸ್ವಚ್ಛ ಆಗ್ಬಿಡ್ತಾವೆ ಈಗ ಅವು. ಹ್ಞೂ ಹ್ಞೂ ನೀವು ಎಲ್ಲ ಇಡಮ್ಮ ಡಬ್ಬಿ ಗಿಬ್ಬಿ ಎಲ್ಲ. ಹಾಂ, ಸ್ವಲ್ಪ ಸ್ವಲ್ಪ ಒರೆಸಿ ಇಟ್ಬಿಡು. ಹಾಂ, ಮಳೆ ಬರಕತ್ ಪಟ ಬಿಡ್ತಂಬರ್ರಮ್ಮ. ಈಗೆಲ್ಲ ಇವು ಬಡ್ಡ ಅವು ಎಲ್ಲ ಮುಂದೆ ಇಟ್ಬಿಟ್ಟಿವ್ರಿ ಗಾಡಿ ಮೇಲೆ. ಇದನ್ನು ನನ್ನ ಮೇಲೆ ಇಟ್ಕೊಂಡು ಹೋಕ್ಕೇನಿ ರೀ. ಇದ್ರ ಮೇಲೆ ಮತ್ತೊಂದು ಬುಟ್ಟಿ ಹೇರ್ಕೊಂಡು ಅಷ್ಟು ಕಡೆ ಹೋಗ್ಬಿಡ್ತಾವೆ. ಹ್ಞೂ ತಂಬರ್ರಿ.
ಹೊಂಟ್ರಾ ಮಮ್ಮಿ? ಹೋಗಿ ಬರ್ರಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ಇಲ್ಲಿ ಇವೆಲ್ಲ ಸಾಮಾನು ಕಲಿಯೋದು. ಆರಿಪ್ಪನ ಇದನ್ನು ತೊಳ್ಯಾಕತ್ತಾಳ್ರಿ, ಗ್ಯಾಸ್ ಕಟ್ಟಿ ಅದೆಲ್ಲ ತೊಳ್ಯಾಕತ್ತಾಳ, ಗ್ಯಾಸ್ ಅದೆಲ್ಲ ರೀ. ಈಗ ನಾನು ನೆಲ ಒರೆಸ್ಬೇಕು ರೀ. ನೋಡ್ರಿ, ನೆಲ ಒರ್ಸಕ್ಕೆ ತೊಗೊಂಬಂದೀನಿ. ಈಗ ಕ್ಲೀನಾಗಿ ನೆಲ ಒರೆಸ್ಬಿಡೋಣ್ರಿ. ಕಸ ಹೊಡೆದೀನಿ ಈಗ ಅಷ್ಟನ್ನು. ನೆಲ ಒರೆಸಿ ಇನ್ನೂ ದೇವ್ರ ದೀಪ ಹಚ್ಬೇಕ್ರಿ. ಈಗ ಆರೂವರೆ ಹಾಕಂತ ಟೈಮ್ ಆಗಲಿ. ಹ್ಞೂ ಇವಾಗ ನೋಡ್ರಿಪ್ಪ, ಬಾಂಡೆ ತಿಕ್ಕೋದ್ರಿ. ಒಂದೆರಡು ಬುಟ್ಟಿ ಬಾಂಡೆ ಇದ್ದು ಅರ್ಶಿ ಅವೆಲ್ಲ ಡಬ್ಬಿ ಗಿಬ್ಬಿ ಎಲ್ಲ ತೊಳ್ಕೊಂಡು ಹೋದ್ರಿ ಪಾಪ ಅದು. ಈಗ ಇನ್ನು ಇಷ್ಟು ಹಾಕೊಂಡ ಬಾಂಡೆ ಅದಾವು. ಈಗ ಇದನ್ನ ಒಯ್ಬೇಕಂದ್ರೆ ಈಗ ಗಾವಗಲ್ದಂತ ಕುಂದ್ರಕ್ಕೆ ಇದನ್ನ ಹೋಗಿಟ್ಟು ಬರ್ತೀನಿ. ಇಟ್ಟು ಚಹಾ ಕೊಟ್ಟು ಬರ್ತೀನಿ. ಅಷ್ಟಕ್ಕೆ ಬಂದ್ಬಿಡುವ ನೀನು. ಅಮ್ಮ ಚಹಾ ಕೊಟ್ಟು ಬರ್ತೀನಿ ನಾನು ಹೋಗಿ. ಏಳು ಗಂಟೆ ಆತನ ಟೈಮ್ ಆಗಲಿ. ತೊಳ್ಕೊಂಬಂದ್ಬಿಟ್ಟಿಟ್ವಿ. ನಮ್ದು ಮನೆ ನೋಡ್ರಿಪ್ಪ ಹೆಂಗೆ ಆಯ್ತು ಅಂತಂದು, ಹೆಂಗೆ ಜೋಡಿಸಿದ್ವಿ ಅಂತಂದ್ರೆ ಈ ಥರ ಎಲ್ಲ ಇಲ್ಲಿ ಕಡೆ ಡಬ್ಬಿ ಎಲ್ಲ ಇಟ್ಟಿವಿ ರೀ. ಆಮೇಲೆ ಕಡೆ ಇದು ಹೊಸ ಸ್ಟ್ಯಾಂಡ್ ತೊಗೊಂಬಂದಿವಿ ರೀ. ಹಳೆ ತೆಗೆದ್ವಿ ರೀ, ಹಳೆ ತೆಗೆದಿಟ್ಟು ಹೊಸ ತೊಗೊಂಬಂದಿವಿ ರೀ. ಹೊಸದ್ರೊಳಗೆ ಎಲ್ಲ ಹೋಗ್ಬಿಟ್ರು ನಮ್ಮ ಸಾಮಾನೆಲ್ಲ. ಇಲ್ಲ ತಂದ್ರೆ ಅರ್ಧ ಬುಟ್ಟಿನ ಎರಡು ಬುಟ್ಟಿ ತುಂಬಿಟ್ಬಿಡ್ತಿದ್ವಿ ಕೆಳಗೆ ಬಾಂಡೆ ಸಾಮಾನು ರೀ. ಇವೆಲ್ಲ ಆಗಿನೂ ಈಗ ಹೊರಗೆ ಒಂದು ಬುಟ್ಟಿ ತುಂಬೈತ್ರಿ ಇನ್ನು ಬಾಂಡೆ ರೀ. ಆಮೇಲೆ ಕಡೆ ಇದು ನೋಡ್ರಿ, ಕಿಚನ್ ಕಟ್ಟಿ ಕಡೆ ರೀ. ಆರಿಪ ಅರ್ಶ ಕೂಡಿ ಜೋಡ್ಸ್ಯಾರ ಈಗ ಇದನ್ನು. ಇಲ್ಲೆಲ್ಲ ಚಮಚೆ ಇಡುವಂಗೆ ಮಾಡ್ಯಾರ ರೀ. ಆಮೇಲೆ ಕಡೆ ಇಲ್ಲಿ ಲೆಟ್ರ್ ಇಡಂಗೆ ಮಾಡ್ಯಾರ ರೀ. ಇದು ದೊಡ್ಡದು ಮಣಿ ಹಾಕಿದ್ರಿ, ಮೊದ್ಲು ಸಣ್ಣದಿತ್ತು ರೀ, ಈ ಸಲ ದೊಡ್ಡದು ಹಾಕ್ಯಾರ. ಏನಿದ್ರು ಎಲ್ಲ ಮೇಲೆ ಹೋಗ್ಬಿಡಂಗೆ. ಇಲ್ಲತ್ತಂದ್ರೆ ಇಲ್ಲಿ ಮಿಕ್ಸಿ ಇಡ್ತಿದ್ವಲ್ರಿ, ಮಿಕ್ಸಿ ಮ್ಯಾಗ ಎಲ್ಲ ಒಂದಿಷ್ಟು ಡಬ್ಬಿ ಇಟ್ಬಿಡ್ತಿದ್ರಿ, ಹಿಡಿತಿದ್ದಿಲ್ಲ ಅಲ್ರಿ, ಸಣ್ಣದಿತ್ತು. ಇವಾಗ ಮಿಕ್ಸರಲ್ಲಿ ಇಟ್ರಿ ಆ ಕಡೆ ಗುಣ್ಣೊಳಗೆ ರೀ. ಇಲ್ಲೆಲ್ಲ ಒಳ್ಳೆ ಡಬ್ಬಿ, ಬ್ಯಾಳಿ ಡಬ್ಬಿ, ಆಮೇಲೆ ಕಡೆ ಖಾರದ್ದು ಉಪ್ಪಿಂದ್ರಿ. ಇದು ಗ್ಯಾಸ್ ಸ್ವಲ್ಪ ಈ ಕಡೆ ಸರ್ಸ್ಕೊಂಡ್ರಿ. ಇಲ್ಲಿ ಕಿಟಕಿ ಐತ್ರಿ ನಮ್ಮದು, ಕಿಟಕಿ ಕುಲ್ಲ ಮಾಡೋದನ್ನ ಈ ಕಡೆ ಗ್ಯಾಸಿಂದ ಇದನ್ನ ಮಾಡಿದ್ರಿ. ಇಲ್ಲಿ ಇಲ್ಲಿ ಅರ್ಶಿ ಏನು ಮಾಡಾಕತ್ತಿಮ್ಮ?
ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ ನಾನು. ಹಾಂ, ಆಕಿ ಬದ್ನಿಕಾಯಿ ಪಲ್ಯ ಮಾಡಾಕತ್ತ ಅಂತ್ರಿ ಅರ್ಶಿ ರೀ. ಮಾಡು ಮಾಡಮ್ಮ. ನಾನು ಅಂಗಡಿ ಇದಕ್ಕೆ ಹೋಗಿ ಬರಲ್ಲ, ಒಂದು ಸ್ವಲ್ಪ ಚಾ ಮಾಡ್ಕೊಡ್ತೀಯ ಅಮ್ಮ? ನಾನು ಅಂಗಡಿಗೆ ಹೋಗಿ ಬರ್ತೀನಮ್ಮ.
ಹಾಂ ಹಾಂ.
ಹ್ಞೂ ಮತ್ತು ಫ್ರೆಂಡ್ಸ್, ಇದೆಲ್ಲ ನೀವು ಕೊಟ್ಟಂಥ ಐಡಿಯಾ ರೀ. ಎಲ್ಲ ಆ ಕಡೆನ ಜೋಡಿಸ್ಬಿಡ್ರಿ, ಈ ಕಡೆ ಹೋಗಿ ಆಗುತ್ತಲ್ಲ, ಯಾಕೆ ಇದು ಮಾಡ್ತೀರಿ ಸುಮ್ಮನೆ ಅಂತಂದಾಗ ಹೌದು ಅಂತ ನನಗೆ ಅವಾಗ ಐಡಿಯಾ ಬಂತ್ರಿ. ಬಂದಾಗ ನಾ ಏನು ಮಾಡಿಬಿಟ್ಟೆ, ಇದು ಸ್ಟ್ಯಾಂಡ್ ಬೇಡ ಹಂಗಾದ್ರೆ ಸಣ್ಣದಾಗತ್ತೆ ಸಾಮಾನು ಏನು ಹಿಡಿಯಂಗಿಲ್ಲ ಅದ ಅಂತಂದು ಆ ಸ್ಟ್ಯಾಂಡ್ ತೆಗೆದು ಇದನ್ನು ಮಾಡಿದೆ. ಆಮೇಲೆ ಕಡೆ ಇವೆಲ್ಲ ಮಸಾಲೆ ಡಬ್ಬಿ ಆ ಕಡೆ ಒಂದಿಷ್ಟು ಕೆಳಗೆ ಒಂದಿಷ್ಟು ಆಗಿದ್ದು ರೀ. ಸ್ವಲ್ಪ ದೊಡ್ಡದನ ಪಳಿ ಆ ಕಡೆ ಇದ್ದಂಥ ಪಳಿನ ತೊಗೊಂಬಂದು ಈ ಕಡೆ ಹಾಕಿ ಈ ಥರ ಎಲ್ಲ ಜೋಡಿಸಿಟ್ಟು ಇನ್ನೂ ಎಷ್ಟಿದ್ರು ಇಡ್ಬೋದು ರೀ ಅದ್ರ ಮೇಲೆ. ಹಂಗೆ ಇನ್ನೂ ಅರ್ಧಂಬರ್ಧ ಇಟ್ಟಿವಿ ರೀ, ಅರ್ಧಂಬರ್ಧ ಇನ್ನೂ ಫ್ರಿಜ್ನೊಳಗೆ ಅಲ್ಲಿ ಅದಾವ್ರಿ ಇನ್ನು. ಇವತ್ತು ಇಷ್ಟಕ್ಕೆ ರಗಡಾತ್ರಿಪ್ಪ ಜೀವ, ಇಷ್ಟ ಸಾಕು ಸಾಕು ಬೇಕು ಬೇಕು ಆಗಿ ಹೋಗ್ಬಿಡ್ತ್ರಿ ಜೀವ, ಹಂಗಾತ್ರಿ. ಯಾಕಂತಂದ್ರೆ ನಮಗೂ ತಾಕತ್ತ ಇಲ್ಲೇನೋ ಅನ್ನೋ ಅಷ್ಟಾಗೈತಿ. ಇನ್ನು ಮಕ್ಳು ಅದಾವ್ರಿ, ಹೆಣ್ಮಕ್ಳು ನಾವು ಬಂಗಾರ ರೀಪ ಮಾಡ್ತಾವ್ರಿ, ಎಲ್ಲ ಮಾಡ್ತಾವ್ರಿಪ್ಪ. ಅದು ಒಂದು ಚಲೋ ಐತ್ರಿ ನನಗೆ. ಈಗ ನೋಡ್ರಿ, ನಾನು ಅರ್ಧ ಬಾಂಡೆ ತಿಕ್ಕಿದೆ, ಆ ಹುಡುಗಿಗೆ ಬಸ್ತು ಬೇಡ ಹೋಗಮ್ಮ ನೀನು ಚಾ ಒಂದು ತೊಗೊಂಡು ಹೋಗ್ಬೇಕು ನೀವು ಹೋಗಂತ. ಈ ಹುಡುಗಿ ನಾನು ಅಡುಗೆ ಮಾಡ್ತೀನಿ ಅಂತಂದು ಇದೆಲ್ಲ ಅಡುಗೆ ಮಾಡಾಕತ್ತು. ಹಂಗಾಗಿ ಇನ್ನೂ ಚಲೋ ಐತಿ ನನ್ನ ಪುಣ್ಯ. ಇಲ್ಲಾಂದ್ರೆ ಅಷ್ಟು ನಾನು ಮಾಡೋದಾಗಿತ್ತಂದ್ರೆ ಮುಗ್ದೋಗಿತ್ತು ನನ್ನ ಕತೆ. ಆಗಲ್ಲ ರೀಪ, ಅಷ್ಟು ಸುಸ್ತಾಗೈತೆ ನನಗೆ. ಕಾಲು ನೋವು, ಕಾಲು ನೋವು ಅಂದ್ಬಿಟ್ರೆ ಮತ್ತೇನಿಲ್ಲ ರೀ. ಕಾಲು ನೋವು ಒಂದು ನಿನ್ನಿದ್ದ ತಲೆ ಒಂದು ನೋವು ಸಾಕೈತೆ ನನಗೆ. ಏನು ಪಿತ್ತಾಗೈತೆ ಏನೋ ಗೊತ್ತಿಲ್ಲ ರೀ, ತಲೆ ಅಂತೂ ಭಯಂಕರ ನೋವು ಆಗತೈತೆ ರೀ. ನಮ್ಮ ಮನೆಯವ್ರು ಮತ್ತೆ ಪೇಂಟ್ ಹಚ್ಚಾಕ್ರಿಪ್ಪ, ಪೇಂಟ್ ಹಚ್ಚೋದ್ರೊಳಗೆ ನಂಬರ್ ಒನ್ ಅದ ರೀ, ಹಚ್ಚುತ್ತಾರೆ ಹ್ಞೂ ಅಂತ ನೋಡ್ರಿ ಅಲ್ಲಿ.
ಇಲ್ಲಿ ಅಮ್ಮನ ಕಡೆ ಬಂದೆ ರೀ, ಚಹಾ ತೊಗೊಂಬಂದೆ. ನಾನು ಚಹಾ ಕುಡ್ದೆ, ಅಮ್ಮನ ಚಹಾ ಕುಡಿದ್ರೆ. ಚಹಾ ಕುಡಿದ್ಮೇಲೆ ನಮ್ಮ ಬೇಜಾರು ಬಂದ್ರು, ಇಲ್ಲ ನಾ ಅವ್ರಿಗೆ ಕೊಟ್ಬಿಟ್ಟಿದ್ದೆ ರೀ. ಚಹಾ ಕುಡಿದ್ಮೇಲೆ ಬಂದ್ರು ಅವ್ರು. ಗಿರಾಕಿ ಕಡಿಮೆ ಅಮ್ಮ?
ಕಡಿಮೆ ಈಗ.
ಹಾಂ, ಹಬ್ಬ ಐತಲ್ರಿ.
ಅಪ್ಪ ಗಟ್ಟ ಹಾಕ್ಯಾಗಲ್ವಾ?
ಹಾಂ, ಗಟ್ಟ ಹಾಕಿರ್ತಾರೆ ಎಲ್ಲಾರು.
ಈಗ ಗಟ್ಟ ಮುಗಿಯತ್ತಂತ ವ್ಯಾಪಾರ ಭಾಳ ಕಡಿಮೆ ಈಗ.
ಹೌದಮ್ಮ, ಹೌದ್ರಿ
ಏನ್ ದೇವ್ರ ಏಟ್ ಕೊಡ್ತಾನ, ಸಿದ್ದಪ್ಪ ಬೀಪಾಟ್ ಮಾಡಿ ಉಣ್ಣೋದ್ವ.
ಹೌದ್ರಿ.
ಅವ್ರ ಮ್ಯಾಗ ಭರೋಸೆ ಇಟ್ಕೊಂಡು ಹೋಗೋದು ದೇವ್ರ ಮ್ಯಾಗ.
ಹಾಂ, ಇಲ್ಲಿ ನೋಡ್ರಿ ಪಾನಿಪುರಿ ಬೈಯನ್ ಕಡೆ ಬಂದೆ ನಾನಿಲ್ಲಿ. ಅಮ್ಮ ಇವ ನನ್ನ ಮೊಮ್ಮಕ್ಳು ಎರಡು ಭಾಳ ಕೆಲಸ ಮಾಡ್ಯಾವ, ಅವಕ್ಕೆ ಎರಡಕ್ಕೂ ಒಂದೊಂದು ಪ್ಲೇಟ್ ಇದನ್ನು ತೊಗೊಂಡು ಹೋಗು ಪಾನಿಪುರಿ ಅಂತೇಳಿ ಅಂದ ಕೊಡ್ಸಾಕತ್ತಾರ ರೀ. ತೊಗೊಂಡು ಹೋಕ್ಕೇನ್ರಿ ಈಗ. ಎರಡು ಪ್ಲೇಟ್ ತೊಗೊಂಡು ನೋಡಮ್ಮ.
ಹಾಂ, ಎರಡು ಪ್ಲೇಟ್ ತಗೋ.
ಹಾಂ ರೀ.
ಪೈಸೆ ತಗೋ ಪೈಸಾ.
ಹಾಂ, ಅಮ್ಮ ಕೊ ಅಮ್ಮ ಒಂದು ದೇತಂಗೆ ದೇಕೋ ಪೈಸೆ. ಇವ ಮನೆಗೆ ಬಂದೆ ನಾನು ಪಾನಿಪುರಿ ತೊಗೊಂಬಂದೆ, ಇವ್ರ ರಿಯಾಕ್ಷನ್ ನೋಡೋಣ ಹೆಂಗೈತೆ ಅಂತ.
ಹಾಂ, ಏನಿಲ್ವಾ,
ಏನು ಮಾಡಕತ್ರಿಮ್ಮ? ಪಾನಿಪುರಿ.
ಪಾನಿಪುರಿ ತಗೊಂಬಂದೆ.
ದಾದಿಮ್ಮ ನನ್ನ ಮೊಮ್ಮಕ್ಕಳು ಅದು ಕೆಲಸ ಜಗ್ಗು ಮಾಡ್ಯಾವ, ಇವ ಇಬ್ರಿಗೂ ಒಂದು ಪ್ಲೇಟ್ ತೊಗೊಂಡು ಹೋಗಂತ ಕೊಟ್ಟು ಕೊಡ್ಸಿ ಕಳ್ಸ್ಯಾರ.
ನೋಡಿಲ್ಲ, ಮ್ಯಾಗಿ ಮಾಡಿದೆ.
ನೀ ಮ್ಯಾಗಿ ಮಾಡಿದೆ, ನಿಂದ ಅದ ಕೆಲಸ ತಗೋರೋ, ನಿನ್ನ ಪುರ್ಸೊತ್ತಿಗೆ ಇರಂಗಿಲ್ಲ ಸ್ವಲ್ಪನ.
ಪಾಪ ದಾದಿ ಕೊಟ್ಟು ಕಳ್ಸಿದ್ಲ.
ಹ್ಞೂ, ನಾ ಒಂದು ಪ್ಲೇಟ್ ತೊಗೋಕೈತೆ, ಬೇಡವಾ ಎರಡು ಪ್ಲೇಟ್ ತಗೋ ಅಂತೇಳಿ ಎರಡು ಪ್ಲೇಟು ಬೇರೆ ಬೇರೆ ಕಟ್ಸ್ಕೊಂಡು ಹೋಗು ಅಂತೇಳಿ ಕೊಟ್ರೆ ಕೊಡ್ಸ್ಯಾರ.
ಇದನ್ನ ಕೊಡ್ ನಮಗೆ.
ತಾಟ್ನೊಳಗೆ ಇದು ಮಾಡ್ರಿ ಅಂತ ತಾಟ್ನೊಳಗೆ ಮತ್ತು ಸುಖ ಪುರಿ ನಾ ಅಷ್ಟಕ್ಕೊಂದ ಪುರಿ ಕೊಟ್ಟು
ಸುಖಾಪುರಿ ಇಲ್ಲ, ಸುಖಾಪುರಿ ಇಲ್ಲ, ಸುಖಾಪುರಿ ಬರ್ತೈತಿ.
ಮೂರು ಪ್ಲೇಟ್ ಮಾಡಿರಿ.
ನೀ ತಿನ್ಬೇಡ, ನೀ ಜಾಸ್ತಿ ಕೆಲಸ ಮಾಡಿಲ್ಲ.
ನಾ ಜಾಸ್ತಿ ಕೆಲಸ ಮಾಡಿಲ್ಲ, ನಾ ತಿನ್ನಬಾರ್ದು.
ಹ್ಮ್ <laughs> ಹಂಗಾನೆ ಮಮ್ಮಿ, ನೀ ವೆರಿ ಗುಡ್ ಅನ್ನತ್ಯ.
Very good. ಪಾನಿಪುರಿ ರೆಡಿ ಮಾಡಕತ್ರಿ ಇವ್ರು. ಮ್ಯಾಗಿ ತಿಂದ್ರೆ ಹಂಗೆ ಬಿಟ್ರಿ ಅದನ್ನ? ಅಯ್ಯೋ ಹಂಗೆ ಇಟ್ಟಾರ್ರಿ.
ಇಟ್ಟಾಳ ನಾನು ಹರ್ಷಿಯ.
ಪಾನಿಪುರಿ ಸಿಕ್ತಂದ್ರೆ ಕೇಳಿರಿ ಅವ್ರಿಗೆ. ಗೊತ್ತಿದ್ದಿಲ್ಲಲ್ರಿ ಪಾನಿಪುರಿ ಬರತ್ತೆ ಅನ್ನೋದು ಗೊತ್ತಿದ್ದಿಲ್ಲ ಅವ್ರಿಗೆ. ಗೊತ್ತಿತ್ತಂದ್ರೆ ಅವ್ರು ಯಾವಾಗ ಮಾಡ್ತಿದ್ರಿ ಮ್ಯಾಗಿ? ಮಾಡ್ತಿದ್ದಿಲ್ಲ. ಅದು ಹೋಗಿದ ಮೇಲೆ ದಾದಿಮ್ಮ ಹೋಗಿ ಅಲ್ಲಿ ಪಾಪ ಎಷ್ಟು ಕೆಲಸ ಮಾಡಕತ್ತಾವ ಮನ್ಯಾಗ ಅಂತೇಂದು ಕುತ್ಕೊಂಡು ಅಲ್ಲಿ ಇದು ಮಾಡಿ, ಇವ ಎರಡೂ ಮೊಮ್ಮಕ್ಕಳಿಗೆ ನೀವು ಇವ ಪಾನಿಪುರಿನ ಮೊದಲ ಅಂತ ಜೀವದರವ್ರು ಅಂತೇಂದು ಕೊಟ್ಟು ಕಳ್ಸಿದ್ರಿ. ಹ್ಞೂ, ಆರಿಪಂದು ರೆಡಿ ಆತ್ರಿ. ಅರ್ಶಿ ಅಂದ್ ರೆಡಿ ಮಾಡಾಕತ್ತಾಳ್ರಿ ನಾ.
ಯಾರ ಬಂದು ಇಸ್ಕೊಂಡ್ರಂದ್ರ ಚೆನ್ನಾಗಿ, ಅದಕ್ಕೆ ನಾ ಜಲ್ದಿ ರೆಡಿ ಮಾಡತ್ತೀನಿ.
ಹೌದನ? ಹ್ಞೂ, ಶಾನಿ ಬಿಡುವ ನೀನು. ಯಾರ ಬಂದು ಸಿಕ್ಸ್ಕೊಂಡ್ರ ಅಂತಂದು ಜಲ್ದಿ ರೆಡಿ ಮಾಡಾಕತ್ತ ಅಂತ್ರಿ ಈಕಿ. ತಗೋರಿ, ಬಂದ ಬಿಡ್ರಿ.
ಪಾನಿಪುರಿ ಏನ್ರಿ ಇದು?
ನಾವು ರೆಡಿ ಮಾಡೋದ್ರೊಳಗೆ ಅಂದ್ರೆ ನೀವು ಒಬ್ರು
ಪಾನಿಪುರಿ
ಪಾನಿಪುರಿ ತಿನ್ನಾಕ.
ಬಿಸಿ ಅದ.
ಹ್ಞೂ, ಮಸ್ತ್ ಅದ ತಗೋರಿ. ಕುರು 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 ಅಂತಂದು ಅದಿಲ್ಲ ರೀಪ.
ಹ್ಮ್
ಈಗ ನೋಡ್ರಿ ಅದೊಂದು ಬುಟ್ಟಿ ಬಾಂಡೆ ಇದ್ವಲ್ರಿ, ಆ ಬುಟ್ಟಿ ಬಾಂಡೆನ ಇದ್ರೊಳಗೆ ನಾವು ಹೋಗ್ಬಿಟ್ವ್ರಿ ಅಷ್ಟುನು. ತಾಟ್ ಬುಟ್ಟಿ ಮ್ಯಾಲೆ ಇಟ್ಟಿವ್ರಿ ಎಲ್ಲ ಅವನ್ನ. ಜಗ್, ಆಮೇಲೆ ಕಡೆ ಸ್ಟೀಲಿನ ಗುಂಡಿದ್ವು, ಆಮೇಲೆ ಕಡೆ ಚರಿಗಿದ್ವು, ಅವೆಲ್ಲ ಇದ್ರಾಗ ಹೋದವು. ಯಪ್ಪ ಇಲ್ಲ ತಂದ್ರೆ ನನಗಂತ ತಲೆ ಚಿಟ್ಟನ ಹಾಕಿತ್ರಿಪ್ಪ ಬಾಂಡೆ ಇಡೋದ್ರೊಳಗೆ ಅಂದ್ರೆ ಬೇಜಾರು. ಇವಷ್ಟು ವಾಟಿಗೆ ಒಂದು ಇಪ್ಪತ್ತು ವಾಟಿಗೆ ಅದಾವೇನ್ರಿ, ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಎಲ್ಲ ಹಾಕಿರಿ ಇವನ್ನ ವಾಟಿಗೆ ರೀ. ಭಾಳ ಅದಾವ್ರಿ ಅವು ಚಹಾ ಕುಡಿಯೋರಿ.
ಅವು ಎಲ್ಲ ನೋಡ್ರಿ ಅರ್ಧ ವಾಟಿಗೆ ಕಟ್ಟಿ ಗಂಟು ಗಂಟು ಮಾಡಿ ಇಟ್ಬಿಟ್ಟಿದ್ರಿ, ಮತ್ತು ಇಡೋಕ್ಕಾಗ್ಲಾರ್ದಕ್ಕೆ ಈಗ ಅವನ್ನೆಲ್ಲ ತೆಗೆದು ತೊಳೆದು ಹಾಕಿದ್ರಿ. ಆಮೇಲೆ ಕಡೆ ಚಮಚ ಹಾಕಾಕೂ ಇಲ್ಲೇ ಇತ್ತು ರೀ. ತಾಟನು ಇನ್ನೂ ಒಂದಿಷ್ಟು ತಾಟ್ ಇದ್ರು ಹಿಡಿತಾವೆ, ಆದರೂ ಕಟ್ಟಿಟ್ಟಿನಿ ನಾವು ಸ್ವಲ್ಪ ತಾಟ ಅಲ್ಲದ ನೋಡ್ರಿ, ಅವಷ್ಟು ತಾಟ್ರಿ ಕಟ್ಟಿಟ್ಟಿನಿ ಅಲ್ಲಿ. ಆಮೇಲೆ ಕಡೆ ಇಲ್ಲೆಲ್ಲ ಜರ್ಮನ್ ಗುಂಡಿರಿ, ಆಮೇಲೆ ಕಡೆ ಡಬ್ಬಿ ಇವೆಲ್ಲ ಈ ಕಡೆ ಇಟ್ಟಿರಿ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಆ ಕಡೆ ಪೇಂಟ್ ಹಚ್ಚ ಮುಂದೆ ಈ ಥರ ಕಲರ್ ಭಾಳ ಸಲ ಮಾಡಿಬಿಟ್ಟಿದ್ರಿ, ಬಿಳಿದ ಹಚ್ಚಿರಿ ಅಂದ್ರೆ ನಿಮ್ಗೆ ವಿಡಿಯೋ ಮಾಡೋಕ್ಕೂ ಚಲೋ ಆಕೈತಿ ಅಂತಂದೆಲ್ಲ ಹೇಳಿದ್ರಿ. ಆದ್ರೆ ನಮ್ಮ ಮನೆಯವ್ರು ಆಲ್ರೆಡಿ ಹಚ್ಚಿಬಿಟ್ಟಿದ್ರಲ್ರಿ, ಹಾಗಾಗಿ ಇರಲಿ ಬಿಡ ಅಂತ ಅಂದು ಸುಮ್ಮನೆ ಬಿಟ್ಟಿರಿ. ಇದು ವಿರುದ್ಧ ಮಾಡಿದ್ರಿ ಕಲರ್, ಈ ಕಲರ್ ಈ ಕಡೆ ಇತ್ತು, ಈ ಕಲರ್ ಈ ಕಡೆ ಇತ್ತು. ಇವಾಗ ಈ ಕಡೆ ಕಲರ ಈ ಕಡೆ ಹಚ್ಚಿದ್ರಿ, ಇದನ್ನ ಈ ಕಡೆ ಹಚ್ಚಿದ್ರಿ, ಈ ಥರ ಆತ್ರಿ. ಇವೆಲ್ಲ ಇದು ಆಗಲೇ ಹೇಳಿದ್ನಲ್ಲ ನಾನು, ಎಲ್ಲ ಸಾ ಇದ್ರ ಮಸಾಲೆ ಸಾಮಾನ, ಆಮೇಲೆ ಕಡೆ ಅರ್ಶಿನ ಪುಡಿ ಇದು ಎಲ್ಲ ಕಡೆ ಮೇಲೆ ಅಷ್ಟು ಹೋಗ್ಬಿಟ್ಟು ರೀ ಅವು. ಖುಷಿ ಅನ್ನಿಸ್ತ್ರಿಪ್ಪ ನನಗರಿ ಇದು. ಇವತ್ತು ನಾನು ಇದನ್ನೆಲ್ಲ ಮಾಡಿದ್ದೆ ಅದು ಎಲ್ಲ ಯಾರದ್ರಿ ಸಪೋರ್ಟ್ ಎಲ್ಲ ನಿಮ್ದ ರೀ, ನೀವು ಹೇಳ್ದಂಥ ಐಡಿಯಾ ರೀ ಇದು, ನೀವು ಕೊಟ್ಟಂಥ ಇದು ರೀ ಸೊಲ್ಯೂಷನ್ ಅಂತಾರಲ್ರಿ ಆದ್ರಿ. ಇಲ್ಲ ತಂದ್ರೆ ನಾನು ತಲೆ ಒಳಗನ ಬರ್ತಿದ್ದಿಲ್ಲ ರೀ ಅದು ಕರೆ ಹೇಳ್ಬೇಕಂತಂದ್ರೆ. ಎಲ್ಲ ಈ ಕಡೆ ಪಳಿ ತೊಗೊಂಡೋಗಿ ಆ ಕಡೆ ಹಾಕಿ ಚೆಂದಾಗಿ ಇಡ್ರಿ ಅಂತ ಹೇಳಿದ್ರಿ. ನನಗಂತೂ ಖುಷಿ ಆಗೈತಿ, ನಿಮಗೂ ಖುಷಿ ಆಗೈತಿ ಅಂತ ಅನ್ಕೊತೀನಿ ಫ್ರೆಂಡ್ಸ. ಚಲೋ ಅನ್ಸಾಕತ್ತಿತ್ತು ಅಂತ ಹೇಳಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನಮ್ಮದು ಹೊಸ ಮನೆ ಲುಕ್ ಅನ್ಕೊತೀನಿ ನಾನು, ಹೊಸ ಮನಿದು ನಮ್ಮದು ಲುಕ್ ಹೆಂಗೆ ಅನಿಸ್ತಾ ಅಂತೇಳಂದು ಹೇಳಿ ಫ್ರೆಂಡ್ಸ ನನಗೆ. ಮತ್ತು ಕಿಚನ್ ಕಟ್ಟಿರಿ, ಇದು ದೊಡ್ಡದೈತ್ರಿ, ಹೊರಗಿತ್ರಿ ಇದು ಕಟ್ಟಿ ಹೊರಗೆ ಕುಂದ್ರಕ ಮಾಡಂಗೆ ಐತ್ರಿ. ಅದನ್ನು ತೊಗೊಂಬಂದು ಒಳಗೆ ಹಾಕ್ಸಿದ್ರಿ. ಇಲ್ಲಿ ಸಣ್ಣದಿತ್ರಿ ಭಾಳ, ದೊಡ್ಡದು ಹಾಕ್ಸಿದಿರಿ ನಾವು ಫಸ್ಟಿಗೆ ನಾ ಇನ್ನು ಅವಾಗ ಹಾಕಿಸಿ ಎಷ್ಟು ದೊಡ್ಡದು ಕಿಚನ್ ಕಟ್ಟಿ ಐತ್ರಿ ನಮ್ಮದು. ಇವು ಇಂಥವೆಲ್ಲ ಬಾಳ್ಗೆ ತೆಗೆದು ಬಿಡು ಅಂತ ಹೇಳಿ ನಮ್ಮ ಮಾರಿಪ್ಪ ನಾನು, ತೆಗೆದು ಬಿಡ್ರಮ್ಮ ಇವು ಬೇಡ, ಯಾಕಂದ್ರೆ ಇದು ಜರ್ಮನ್ ಗಟ್ಟಿಲ್ಲ ಏನಿಲ್ಲ ರೀ, ಮೆತ್ತಗದವ್ರಿ ಇವು. ಸ್ವಲ್ಪ ಬಿಸಿ ಇಡೋದ್ರೊಳಗಂದ್ರೆ ಈ ಥರ ಆಗಾಕತ್ತವ್ರಿ, ಎಷ್ಟು ತಿಕ್ಕಿದ್ರೂ ಹೋಗಂಗಿಲ್ಲ ರೀ, ತಿಕ್ಕಿ ತಿಕ್ಕಿ ನಮ್ದು ಕೈ ನೋವು ಆಗತ್ತೆ ಹೊರತಾಗಿ ಹೋಗಂಗಿಲ್ಲ ರೀ ಅವು. ಹಾಗಾಗಿ ಇವನ್ನೆಲ್ಲ ತೆಗೆದು ಬಿಡ್ರಮ್ಮ ಬೇಡ ಅಂತ ಹೇಳೀನಿ ರೀ, ಹ್ಞೂ ಅಂತ ಹೇಳ್ಯಾರಿ. ಈಗ ಇಲ್ಲಿ ನಾನು ರೊಟ್ಟಿ ಮಾಡಕ್ಕೆ ಕುಂತೀರಿ, ಅರ್ಶಿ ಎಲ್ಲ ಮಾಡ್ಯಾಡ್ರಿ, ಈಗ ಸಾರು ಪಲ್ಯ ಅನ್ನ ಎಲ್ಲ ಮಾಡಿಟ್ಟಾಡ್ರಿ. ನಾನು ಒಂದೆರಡು ರೊಟ್ಟಿ ಮಾಡಿಬಿಡ್ತೀನಿ ರೀ. ಹ್ಞೂ ರೊಟ್ಟಿ ಮಾಡ್ದಾತ್ರಿ, ಇದು ಲಾಸ್ಟ್ನೇದು ರೊಟ್ಟಿ. ಕರೆಂಟ್ ಹೋಗ್ಬಿಡ್ತ್ರಿ ಈಗ, ಜಸ್ಟ್ ಕರೆಂಟ್ ಹೋತ್ರಿ. ಅಲ್ಲಿ ಚಾರ್ಜರ್ ಲೈಟ್ ಹತ್ತಿವ್ರಿ ಅಲ್ಲಿ, ಇಲ್ಲೆಲ್ಲ ಫುಲ್ ಕತ್ಲಾಗೈತ್ರಿ. ನಂದು ಫೋನಿನ ಚಾರ್ಜರ್ ಇದು. ಈಗ ಹೋಗಿ ಅಮ್ಮ ಕರ್ಕೊಂಬಂದಿರಿ ನಾನು. ಇವ್ರು ನಮ್ಮ ಮನೆಯವರು ಸಾಮಾನು ತೊಗೊಂಡ್ಬಿಡ್ತಾರೆ ಬರ ಬರ. ಆರಿಪ್ಪ ತೊಳ್ಯಾಕತ್ತಾಳ ಆಗಲಿಗೆ. ಇದು ಕೊಟ್ಟರಿಪ್ಪ ಜಿಂಗಿ ಮೀನ ತೆಗ್ದಾರಿ ಅಮ್ಮ, ಕಟ್ಟಕಿನ ಮುಂಚೆಕನ ಸ್ವಲ್ಪ ಜಿಂಗಿ ಪಲ್ಯ ಮಾಡಿಕೊಡುವ ಅಂತಂದು ಮಾಡಾನ್ರಿ. ಜಿಂಗೆ ಪಲ್ಯ ಆತು ನೋಡಮ್ಮ.
ಆತ ಚಲೋ ಆತ್ ಬಿಡು.
ಹ್ಞೂ ಪಚಡಿ ಮಾಡಿದ್ರೆ ಅಲ್ಲಿ ಬರಂಗಿಲ್ಲ ಅವ್ರಿಗೆ, ಅದಕ್ಕೆ ಪಲ್ಯನ ಮಾಡಿಬಿಟ್ಟೆ.
ಅಲ್ಲಿ ಬಿಟ್ಟು ಬಿಡು ವಾಸನೆ ಕಿಟಕಿಯಾಗ
ಇಲ್ಲಿ ಕಿಟಕಿ ಐತ್ರಿಪ್ಪ, ಅದು ಏನು ಆದ್ರೂ ಹೋಗ್ಬಿಡತ್ರಿ ಆ ಕಡೆ. ಆಗ ಅದಕ್ಕೆ ಕಿಟಕಿ ಕಡೆ ತೊಗೊಂಬಂದೀವಿ ಗ್ಯಾಸ್ ನಾವು ಈ ಸಲ.
ಚಂದ ಕಾಣತೈತಲ್ಲ ಮಮ್ಮಿ ಮನಿ, ನನಗೆ ಭಾಳ ಖುಷಿ ಆತ.
ಹ್ಞೂ ಚೆನ್ನಾಗೈತಮ್ಮ. ಹ್ಞೂ
ಮನಿ ಕ್ಲೀನ್ ಇದ್ರೆ ನಮಗೂ ಚಲೋ ಆಕೈತಲ್ಲ.
ಹ್ಞೂ ಚಲೋ ಆಕೈತಿಮ್ಮ, ಏನು ಮಾಡೋದವ ಇವ ಇಲ್ಲಿ ಒಂದು ಜಗ್ಗ ಆಗ್ಯಾವ.
ಇದು ಈಗ ನೋಡ್ರಿ, ಇಲ್ಲೆಲ್ಲ ಇಟ್ಟೇವಲ್ಲ, ಈಗ ಮತ್ತೆ ಅಲ್ಲಿ ಮ್ಯಾಲಿಂತ್ರ ಕುಲ್ಲ ಐತಲ್ಲ, ಮಣ್ಣು ಬೀಳ್ಸ್ಬಿಡ್ತಾವು, ಮತ್ತೆಲ್ಲ ಮಣ್ಣು ಮಣ್ಣು ಆಗ್ಬಿಡ್ತೈತಿ.
ಹ್ಮ್ ಹ್ಮ್ ಎಲ್ಲ ಮತ್ತೆ ಮಣ್ಣ ಮಣ್ಣ.
ಸ್ಟ್ಯಾಂಡ್ ಚಲೋ ಐತಿ, ಎಲ್ಲ ಹಿಡಿದು ನೋಡ್ರಿ ಸಾಮಾನು. ಸ್ಟ್ಯಾಂಡ್ ಚಲೋ ಐತಿ. ಇದೊಂದು ಬಟ್ಲಾ ಸೊಟ್ಟಿಟ್ಟಿದ್ದಾರೆ. ಹ್ಞೂ ಒಳಗಿನ ಸೊಟ್ಟಾತದ. ಆಮೇಲೆ ಇಲ್ಲಿ ಎರಡು ಮಳೆ ಬಡದ ಇದಕ್ಕೆ ಮಾಡಿದ್ದೀರಿ ನಾವು ಲೆಟ್ರ್ ಇಡಾಕ. ಆಮೇಲೆ ಕಡೆ ಇಲ್ಲಿ ಮಳೆ ಬಡದು ಇದು ಚಮಚಿ ಅದೆಲ್ಲ ಇಡಾಕ ಮಾಡಿದ್ವಿ. ಇಲ್ಲೆಲ್ಲ ನಾವು ಗರಂ ಮಸಾಲ, ಕಾಳಿನರ್ ಪೌಡ್ರ್, ಜೀರಾ ಪೌಡ್ರ್, ಆಮೇಲೆ ಕಡೆ ಅರಿಶಿನ, ಜೀರಿಗೆ ಅದೆಲ್ಲ ಇಡಾಕ ಇಲ್ಲಿ ಮಾಡಿದ್ವಿ. ಇಲ್ಲೆಲ್ಲ ಕಾಣ್ತೈತಿ ಹುಡುಗರು ಆಟ ಆಡೋದೆಲ್ಲ ನಮಗೆ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.